Hi family, welcome to Pavi Jaggi YouTube channel.
ನಾನಿವತ್ತು R1SL selfie stick ಬಗ್ಗೆ ತಿಳಿಸ್ಕೊಡೋಣ ಅಂತ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಪ್ರಾಡಕ್ಟ್ ಮಾತ್ರ, ವೆಯ್ಟ್ ಇದೆ. ಹಾಗೆಯೇ ಇದು ಬಂದು ಬ್ಲೂಟೂತ್ ಆಪ್ಷನ್ ಇದೆ. ಈ ಸೆಲ್ಫಿ ಸ್ಟಿಕ್ಕಲ್ಲಿ ಯಾರ್ದೇನೇ ಸಪೋರ್ಟ್ ಬೇಕಾಗಿಲ್ಲ, ನಾವೇನೇ ಒಬ್ಬರೇನೇ ಸಾಕು. ಓನಾಗಿ ವ್ಲಾಗ್ ಆಗಲಿ, ಅಡುಗೆ ವ್ಲಾಗ್ ಆಗಲಿ, ಪ್ರತಿಯೊಂದು ಥರದ ವೀಡಿಯೋಸು ಸಹ ಸೆಲ್ಫ್ ಆಗೇನೆ ಕ್ರಿಯೇಟ್ ಮಾಡ್ಕೊಬಹುದು. ಇದು ಬಂದು 5 ಫೀಟ್ ಇದೆ. ಇದನ್ನು ಎಲ್ಲ ಕಡೆನೂ ನಾವು ಈಸಿಯಾಗಿ ಕ್ಯಾರಿ ಮಾಡಬಹುದು. ಜಸ್ಟ್ ಇದನ್ನು ನಾವು ಹೇಗೆ ಮೊಬೈಲ್ ಹೋಲ್ಡ್ ಮಾಡ್ತೀವಿ ಅದೇ ಥರ ಹೋಲ್ಡ್ ಮಾಡಿದ್ರೆ ಆಯಿತು. ಯೂಟ್ಯೂಬ್ ವ್ಲಾಗ್ ಸಹ ಮಾಡ್ಬೋದು, ರೀಲ್ಸ್ ಬೇಕಿದ್ದರೆ ರೀಲ್ಸ್ ಸಹ ಮಾಡ್ಕೊಬಹುದು. ಬನ್ನಿ, ಇವಾಗ ಬ್ಲೂಟೂತ್ ಹೇಗೆ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ. ನಾವು ಮೊಬೈಲಲ್ಲಿ ಬ್ಲೂಟೂತ್ ಆನ್ ಮಾಡಿದ್ರೆ ಸಾಕು. ನೆಕ್ಸ್ಟು ಈ ಸ್ಮಾಲ್ ರಿಮೋಟಲ್ಲಿ ಬಟನ್ನ ಹೋಲ್ಡ್ ಮಾಡಿ ಇಟ್ಕೊಂಡ್ರೆ ಸಾಕು, ಇಲ್ಲಿ ಪೇರಿಂಗ್ ಆಪ್ಷನ್ ತೋರಿಸುತ್ತೆ. ಅದರಲ್ಲಿ ಪೇರ್ ಮಾಡಿಕೊಂಡು ಇದನ್ನು ಟ್ರೈಪೋಡ್ ಥರ ನಿಲ್ಲಿಸಿದ್ರೆ ಸಾಕು. ನಾನಿವಾಗ ಹಾಗೆ ತೋರಿಸ್ತಾ ಇದ್ದೀನಿ. ಜಸ್ಟ್ ಒಂದು ಬಟನ್ ಕ್ಲಿಕ್ ಮಾಡಿದರೆ ಸಾಕು, ವೀಡಿಯೋ ಆನ್ ಆಗುತ್ತೆ. ನಮ್ಗೆ ಎಲ್ಲಿಗೆ ಸ್ಟಾಪ್ ಆಗಬೇಕು, ನೆಕ್ಸ್ಟ್ ಅದೇ ಬಟನ್ನ ಕ್ಲಿಕ್ ಮಾಡಿದ್ರೆ ವೀಡಿಯೋ ಸ್ಟಾಪ್ ಆಗುತ್ತೆ. ಫೋಟೋ ಸಹ ಅಷ್ಟೇ, ನಾವು ಎಲ್ಲಾದರೂ ಟ್ರೈಪೋಡ್ ಥರ ನಿಲ್ಲಿಸ್ಬಿಟ್ಟು ಜಸ್ಟ್ ರಿಮೋಟ್ನ ಕೈಯಲ್ಲಿ ಇಟ್ಕೊಂಡು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಫೋಟೋನೂ ಸಹ ಬರುತ್ತೆ. ಹಾಗೆ ಸೆಲ್ಫಿನೂ ಅಷ್ಟೇ, ನಾವು ನೈಟಲ್ಲೆಲ್ಲ ಇವಾಗ ಸೆಲ್ಫಿ ತೊಗೋಬೇಕು ಅಂತೇಳಿದ್ರೆ ಡಾರ್ಕ್ ಇರುತ್ತೆ ಅಲ್ವಾ, ಆವಾಗ ಜಸ್ಟ್ ಅಲ್ಲೇನೆ 2 ಟೈಮ್ಸ್ ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಲೈಟ್ ಆನ್ ಆಗುತ್ತೆ. ಇದು ಯಾವುದೇ ಥರ ಶೆಲ್ ಯೂಸ್ ಮಾಡೋಂಗಿರಲ್ಲ, ಇದು ಚಾರ್ಜಬಲ್ ಆಗಿರುತ್ತೆ. ನಾನು ಇದನ್ನು ಹೊರಗಡೆ ಶಾಪಲ್ಲೇನೆ ತೊಗೊಂಡಿದ್ದು, ಆನ್ಲೈನ್ಗಿಂತ ಬೆಸ್ಟು ಪ್ರೈಸಲ್ಲೇನೆ ನನಗೆ ಸಿಕ್ತು. ಜಸ್ಟ್ 500 ರುಪೀಸ್ ಕೊಟ್ಟು ತೊಗೊಂಡಿದ್ದೀನಿ, ವರ್ತ್ ಅಂತ ಅನ್ನಿಸ್ತು. ಶಾಪ್ ಅಡ್ರೆಸ್ ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ, ತಿಳಿಸ್ಕೊಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.